ಡಿಕೆ ಸುರೇಶ್ ದೊಡ್ಡ ಹೇಳಿಕೆ, ಪ್ರಜ್ವಲ್ ರೇವಣ್ಣ ಕುರಿತು ದೊಡ್ಡ ಹೇಳಿಕೆ, ಪ್ರಜ್ವಲ್ ವಿರುದ್ಧ ಹೇಳಿಕೆ. ಹೊರದೇಶದಿಂದ ಭಾರತಕ್ಕೆ ಬಂದು ಅದರಲ್ಲೂ ಕೂಡ ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಇಳಿದಂತಹ ರೇವಣ್ಣನವ್ರ ವಿರುದ್ಧ, ಅಂದರೆ ಪ್ರಜ್ವಲ್ ರೇವಣ್ಣನವರ ವಿರುದ್ಧ ಡಿಕೆ ಸುರೇಶ್ ಅವರು ಹೇಳಿದ್ದೇನು ನೋಡ್ಕೊಂಬರೋಣ ಈ ಒಂದು ಚಿಕ್ಕ ಸುದ್ದಿಯಲ್ಲಿ. ಅಶ್ಲೀಲ ವಿಡಿಯೋ ಅತ್ಯಾಚಾರ ಪ್ರಕರಣದಲ್ಲಿ SIT ವಶಕ್ಕಾಗಿರುವ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಬೆಂಗಳೂರಿನ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಬಂದ ಸಮಯದಲ್ಲಿ ರಾತ್ರಿ ಕಾಂಗ್ರೆಸ್ ಸಂಸದ ಡಿಕೆ ಸುರೇಶ್ ಅವರು ಸಹ ಅಲ್ಲಿ ಕಂಡು ಬಂದು ಎಲ್ಲರಲ್ಲಿ ಅಚ್ಚರಿ ಮೂಡಿಸಿದರು. ಮಾಧ್ಯಮ ಪ್ರತಿನಿಧಿಗಳ ಪ್ರಶ್ನೆಗಳಿಗೂ ಅವರು ಉತ್ತರಿಸಿದರು. ಅಶ್ಲೀಲ ವಿಡಿಯೋ ಕೇಸ್ನಲ್ಲಿ SITಯಿಂದ ಪ್ರಜ್ವಲ್ ಬಂಧನ ವಿಚಾರವಾಗಿ ಪ್ರತಿಕ್ರಿಯಿಸಿದ ಅವರು ಸಾಕಷ್ಟು ಆರೋಪಗಳನ್ನು ಮಾಡಿದರು. ಅದನ್ನು ಎದುರಿಸುವುದಕ್ಕಾಗಿ SIT ಮುಂದೆ ಹಾಜರಾಗುತ್ತಾರೆ ಎಂಬ ಮಾತು ಕೂಡ ಹೇಳಿದರು. ಇದರಲ್ಲಿ ಷಡ್ಯಂತ್ರದ ವಿಚಾರ ಏನೂ ಇಲ್ಲ, ಇದು ಸ್ವಯಂಕೃತ ಅಪರಾಧ ಅಷ್ಟೇ ಎಂದು ಪ್ರಜ್ವಲ್ ವಿರುದ್ಧ ಗುಡುಗಿದರು. ನೋಡಿದ್ರಲ್ಲ ವೀಕ್ಷಕರೇ, ಯಾವ ರೀತಿ ಸ್ವಯಂಕೃತ ಅಪರಾಧ ಮಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಅವರು, ಇದರಲ್ಲಿ ಯಾವುದೇ ಷಡ್ಯಂತ್ರ ಇಲ್ಲ ಎಂದು ಹೇಳಿದ್ರು. ಮತ್ತು ಅದೇ ಕೂಡ ಈಗೇನು ಆರೋಪ ಮಾಡ್ತಿದ್ದೀನಲ್ಲ, ಇದಕ್ಕೆ ಏನಾದರೂ SIT ಅವರು ನನ್ನ ಮೇಲೆ ಕೇಸ್ ಹಾಕಿದ್ರು ಕೂಡ ನಾನು ಬಂದೆ ಅವ್ರ ಮುಂದೆ ಉತ್ತರಗಳನ್ನು ನೀಡ್ತೀನಿ ಎಂಬ ಸ್ಪಷ್ಟನೆ ಕೂಡ ಈ ಒಂದು ನ್ಯೂಸ್ನಲ್ಲಿ ಕಂಡು ಬರ್ತಾ ಇದೆ.